ಒಬ್ಬ ಮಹಿಳೆ ತನ್ನ ಗಂಡನಿಗಾಗಿ ಒಂದು ನೀಚ ಕೆಲಸಕ್ಕೆ ಕೈ ಹಾಕಿದ್ಲು. ಮುಂಬೈನಲ್ಲಿ ನಡೆದ ಅದೊಂದು ಕೃತ್ಯ ಸಮಾಜದಲ್ಲಿನ ನಿಕೃಷ್ಟ ದುರಂತದ ಮತ್ತೊಂದು ಮಜಲಿಗೆ ಸಾಕ್ಷಿಯಾಗಿತ್ತು. 29 ವರ್ಷದ ನಯನ ಮೆಹೆಕ್ ಬಾಲಿವುಡ್ನಲ್ಲಿ ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಿದ್ಲು. ಜೂನಿಯರ್ ಆರ್ಟಿಸ್ಟ್ಗಳು, ಸೈಡ್ ಆಕ್ಟರ್ಗಳಿಗೆ ಮೇಕಪ್ ಮಾಡ್ತಿದ್ಲು. ಬಿ ಟೌನ್ನಲ್ಲಿ ಇವಳು ಸಹ ಒಳ್ಳೆ ಹೆಸರು ಮಾಡಿದ್ಲು. ಇವಳ ಕೈ ಕೆಳಗೆ 10 ಜನ ಅಸಿಸ್ಟೆಂಟ್ಗಳು ಕೂಡ ಇದ್ರು. ಬಾಲಿವುಡ್ನ ಹೀರೋಯಿನ್ಗಳಷ್ಟು ಅಲ್ಲದಿದ್ರು ಲಕ್ಷ ಲಕ್ಷ ಹಣವನ್ನ ಎಣಿಸ್ತಿದ್ಲು. ಫ್ಲಾಟು, ಕಾರು, ಬಿಂದಾಸ್ ಜೀವನ ಇವಳದ್ದಾಗಿತ್ತು. ಆದ್ರೆ ಇವಳು ಮುಂಬೈಗೆ ಬಂದ ಹೊಸದರಲ್ಲಿ ಪರಿಚಯವಾದ ಯುವಕನೊಬ್ಬ ಇವಳನ್ನ ಪ್ರೀತಿ ಹೆಸರಲ್ಲಿ ಮೋಸ ಮಾಡಿದ್ದ. ಹಣದ ಆಸೆ ಹಾಗೂ ಕಾಮದಾಸೆಗೆ ನಯನಾಳನ್ನ ಬಳಸಿಕೊಂಡಿದ್ದ. ಇವಳಿಂದಲೇ ತನ್ನ ಲೈಫ್ ಸೆಟಲ್ ಮಾಡ್ಕೊಂಡ ಆತ ಬಳಿಕ ಇವಳಿಗೆ ಕೈಕೊಟ್ಟು ಎಸ್ಕೇಪ್ ಆಗಿದ್ದ. ಲವ್ ಬ್ರೇಕಪ್ ನಿಂದ ಹೊರಬರೋಕೆ ನಯನ ಒದ್ದಾಡ್ತಿದ್ಲು. ಅವನಿಗಾಗಿ ತನು ಮನ ಧನದ ಜೊತೆಗೆ ತನ್ನ ಸರ್ವಸ್ವವನ್ನೇ ಧಾರೆ ಎರೆದಿದ್ಲು. ಲಕ್ಷ ಲಕ್ಷ ಹಣವನ್ನ ಅವನ ಅಡಿಯಿಂದ ಮುಡಿವರೆಗೂ ಸುರಿದಿದ್ಲು. ತನ್ನ ಫ್ಲಾಟ್ನಲ್ಲೇ ಇಟ್ಕೊಂಡು ಲೈಫ್ನಲ್ಲಿ ಸೆಟ್ಲ್ ಆಗೋವರೆಗೂ ಅವಳೇ ನೋಡ್ಕೊಳ್ತಿದ್ಲು. ಯಾಕಂದ್ರೆ ನಾನು ಲೈಫಲ್ಲಿ ಸೆಟ್ಲ್ ಆದ್ಮೇಲೆ ಇಬ್ರು ಮದುವೆಯಾಗೋಣ ಅಂತ ಆತ ನಯನನ ನಂಬಿಸಿದ್ದ. ಇಬ್ರು ಹೇಗಿದ್ರು ಮದುವೆಯಾಗ್ತೀವಿ ಅಂತ ತಾನು ಸಂಪಾದನೆ ಮಾಡಿದ ಹಣದ ಜೊತೆಗೆ ತನ್ನ ಶೀಲವನ್ನು ಅವನಿಗೆ ನಯನ ಅರ್ಪಿಸಿದ್ಲು. ಆದ್ರೆ ನಂಬಿಸಿ ಮೋಸ ಮಾಡಿದ ಪಾಪಿ ಉಂಡು ಹೋದ ಜೊತೆಗೆ ಕೊಂಡು ಹೋಗಿದ್ದ. ಇದಾದ ಕೆಲವು ದಿನಗಳ ನಂತರ ಮನೋಹರ್ ಶುಕ್ಲಾ ಎಂಬಾತ ತನ್ನ ಫ್ರೆಂಡ್ ಕೆಲಸ ಮಾಡ್ತಿದ್ದ ಶೂಟಿಂಗ್ ಸ್ಪಾಟ್ಗೆ ವಿಸಿಟ್ ಕೊಟ್ಟಿದ್ದ. ಮೊದಲ ಭೇಟಿಯಲ್ಲೇ ನಯನ ಹಾಗೂ ಮನೋಹರ್ಗೆ ಪರಿಚಯವಾಗಿತ್ತು. ನಯನಾಗೆ ಸ್ಪಾಟ್ ಅಲ್ಲಿ ಅರ್ಜೆಂಟ್ ಆಗಿ ಕಲರ್ಸ್ ಹಾಗೂ ಮೇಕಪ್ ಕಿಟ್ ಬೇಕು ಅಂತಿದ್ದಂತೆ ತನ್ನ ಕಾರಲ್ಲೇ ಕರ್ಕೊಂಡು ಹೋಗಿ ನಯನಾಗೆ ಹೆಲ್ಪ್ ಮಾಡಿದ್ದ. ಅಷ್ಟಕ್ಕೆ ನಯನ ಅವನಿಗೆ ಕ್ಲೀನ್ ಬೋಲ್ಡ್ ಆಗಿದ್ಲು. ಸೆಟ್ನಲ್ಲಿ ತನಗೆ ಹೆಲ್ಪ್ ಮಾಡಿದ್ದಕ್ಕೆ ಸಂಜೆ ತನ್ನ ಫ್ಲಾಟ್ನಲ್ಲಿ ಅರೇಂಜ್ ಮಾಡಿದ್ದ ಪಾರ್ಟಿಗೆ ನಯನ ಮನೋಹರ್ನು ಇನ್ವೈಟ್ ಮಾಡಿದ್ಲು. 10ಕ್ಕೂ ಹೆಚ್ಚು ಫ್ರೆಂಡ್ಸ್ ಪಾರ್ಟಿಯಲ್ಲಿ ಕುಡಿದು ತೂರಾಡಿದ್ರು. ನಯನ ಕೂಡ ಅವರ ಜೊತೆ ಎಣ್ಣೆ ಹೊಡೆದು ನಶೆಯಲ್ಲಿ ತೇಲಾಡಿದ್ಲು. ಕುಡಿದ ಮತ್ತಲ್ಲಿ ಮನೋಹರ್ ಹತ್ರ ತನ್ನ ಲವ್ ಬ್ರೇಕಪ್ ಬಗ್ಗೆ ಹೇಳ್ಕೊಂಡು ಕಣ್ಣೀರು ಹಾಕಿದ್ಲು. ಈ ವೇಳೆ ಮನೋಹರ್ ನಯನಾಗೆ ಸಮಾಧಾನ ಮಾಡಿದ್ದ. ಪಾರ್ಟಿ ಮುಗಿಯುತ್ತಿದ್ದಂತೆ ಎಲ್ಲರೂ ತಮ್ಮ ತಮ್ಮ ಮನೆಗಳತ್ತ ಹೊರಟು ಹೋದ್ರೆ ಮನೋಹರ್ ಮಾತ್ರ ನಯನಾಳನ್ನ ಸಮಾಧಾನ ಮಾಡ್ತಾ ರೂಮ್ನಲ್ಲೇ ಕೂತಿದ್ದ. ಮನೋಹರ್ ಅದೆಷ್ಟರ ಮಟ್ಟಿಗೆ ಸಮಾಧಾನ ಮಾಡಿದ್ದ ಅಂದ್ರೆ ರಾತ್ರಿ ಅವಳ ರೂಮಲ್ಲೇ ಉಳ್ಕೊಂಡಿದ್ದ. ಕುಡಿದ ಮತ್ತಲ್ಲಿ ಅವಳ ಕಣ್ಣೀರ ಧಾರೆಯನ್ನ ಇವನ ಕಾಮಾಗ್ನಿ ಆರಿಸಿತ್ತು. ರಾತ್ರಿ ಇಡೀ ನಯನಾಳನ್ನ ದೈಹಿಕವಾಗಿ ಮನೋಹರ್ ಸಮಾಧಾನ ಮಾಡಿದ್ದ. ಜೊತೆಗೆ ಅವನು ಖುಷಿಯಾಗಿದ್ದ. ಮದುವೆಯಾಗಿ ಮಗು ಇದ್ರು ಮನೋಹರ್ಗೆ ನಯನ ಕೊಟ್ಟ ಸುಖಕ್ಕೆ ಆತ ಸ್ವರ್ಗದಲ್ಲಿ ತೇಲಾಡಿದ್ದ. ಇಬ್ಬರಿಗೂ ಬೆಳಗ್ಗೆ ಎಚ್ಚರಿಕೆ ಆಗ್ತಿದ್ದಂತೆ ಮನೋಹರ್ ನನಗೆ ಮದುವೆಯಾಗಿದೆ, ಆದ್ರೂ ನಿನ್ನ ಎರಡನೇ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದ. ಅಸಲಿಗೆ ಮನೋಹರ್ ನಯನ ದೇಹದ ಜೊತೆಗೆ ಅವಳ ಐಷಾರಾಮಿ ಅಪಾರ್ಟ್ಮೆಂಟ್ ಹಾಗೂ ಹಣಕ್ಕಾಗಿ ಈ ಮಾತು ಕೊಟ್ಟಿದ್ದ. ಇವಳ ಜೊತೆ ಎಂಜಾಯ್ ಮಾಡೋದ್ರ ಜೊತೆಗೆ ಲಕ್ಸುರಿ ಲೈಫ್ ಅನ್ನ ಲೀಡ್ ಮಾಡಬಹುದು ಅಂತ ನಯನ ಹತ್ರ ಮನೋಹರ್ ನವರಂಗಿ ನಾಟಕವನ್ನ ಆಡಿದ್ದ. ಹೀಗೆ ಸತತ 4 ವರ್ಷಗಳ ಕಾಲ ಮನೋಹರ್ ನಯನನ ಯಾಮಾರಿಸಿಕೊಂಡೇ ಎಂಜಾಯ್ ಮಾಡಿದ್ದ. ನಯನಾಳನ್ನ ಉಂಡು ತೇಗಿದ್ದ. ಇತ್ತ ಯುಪಿಯಲ್ಲಿದ್ದ ನಯನ ಪೋಷಕರು ನಿನಗೆ ಸಂಬಂಧ ನೋಡಿದ್ದೀವಿ, ಮದುವೆಯಾಗ್ತೀಯ ಅಂದ್ರು ಬೇಡ ಅಂದಿದ್ಲು. ಮದುವೆಯಾಗುವಂತೆ ನಯನ ಪೋಷಕರು ಪೀಡಿಸೋಕೆ ಶುರು ಮಾಡ್ತಿದ್ದಂತೆ ಬೇರೆ ವಿಧಿ ಇಲ್ಲದೆ ಮನೋಹರ್ನ ವಿಷಯವನ್ನ ತಿಳಿಸಿದ್ಲು. ನಯನ ಜೊತೆ ರಿಲೇಶನ್ಶಿಪ್ ನಲ್ಲಿ ಇದ್ದಾಗ್ಲೇ ಮನೋಹರ್ ತನ್ನ ಹೆಂಡತಿಗೆ ಎರಡನೇ ಮಗುವನ್ನ ಕರುಣಿಸಿದ್ದ. ಇತ್ತ ಮನೆಯಲ್ಲಿ ಹೆಂಡತಿ ಜೊತೆ, ಅತ್ತ ಫ್ಲಾಟ್ ನಲ್ಲಿ ಇಟ್ಕೊಂಡವಳ ಜೊತೆ ಮನೋಹರ್ ಕಾಮದ ಕಣ್ಣ ಮುಚ್ಚಲೆ ಆಡ್ತಾ ಕಾಮೋನ್ಮಾದದಲ್ಲೇ ತೇಲಾಡ್ತಿದ್ದ.
ಮನೋಹರ್ ಅವನ ಹೆಂಡತಿ ಹತ್ರ ತನ್ನ ಅಫೇರ್ ಬಗ್ಗೆ ಹೇಳ್ಕೊಂಡಿದ್ದ. ನಾನು ನಯನ ಅನ್ನೋ ಹುಡುಗಿನ ಲವ್ ಮಾಡ್ತಾ ಇದ್ದೀನಿ, ಅವಳು ಕೈ ತುಂಬಾ ಸಂಪಾದನೆ ಮಾಡ್ತಾಳೆ, ನಾನು ದುಡಿದು ಅವಳನ್ನ ಸಾಕ್ಬೇಕು ಅನ್ನೋ ಅನಿವಾರ್ಯತೆ ಇಲ್ಲ, ಬೇಕಿದ್ರೆ ಅವಳೇ ನಮ್ಮ ಕುಟುಂಬವನ್ನ ನೋಡ್ಕೋತಾಳೆ, ಲಕ್ಷ ಲಕ್ಷ ಹಣ ಸಂಪಾದನೆ ಮಾಡ್ತಾಳೆ ಅಂತ ಹೇಳಿದ್ದ. ಗಂಡ ಹೀಗೆ ಹೇಳಿ ಎರಡನೇ ಮದುವೆ ಆಗ್ತೀನಿ ಅಂತಿದ್ದಂತೆ ಮನೋಹರ್ ಹೆಂಡತಿ ಕಾಲಲ್ಲಿದ್ದ ಚಪ್ಪಲಿಯನ್ನ ಕೈಗೆ ತಗೊಂಡಿದ್ಲು. ಇಬ್ರು ಮಕ್ಳಿದ್ರು ನಿನಗೇನು ಬಂತು ಕೇಡುಗಾಲ ಅಂತ ಗಂಡನಿಗೆ ನಿವಾಳಿಸಿದ್ಲು. ನಮ್ಮ ಅಪ್ಪನಿಗೆ ಹೇಳ್ತೀನಿ ಅಂತ ರಂಪಾಟ ಮಾಡಿದ್ಲು. ಹೆಂಡತಿಯ ಹೈಡ್ರಾಮಾ ನೋಡಿದ ಮನೋಹರ್ ವಿಷಯ ಹೊರಗೆ ಗೊತ್ತಾದ್ರೆ ಮರ್ಯಾದೆ ಹೋಗುತ್ತೆ ಅಂತ ಹೆಂಡತಿಯ ಕಾಲು ಹಿಡ್ಕೊಂಡು ಕ್ಷಮೆ ಕೇಳಿದ್ದ. ಮಕ್ಕಳ ಮೇಲೆ ಆಣೆ ಮಾಡಿ ಅವಳನ್ನ ಮರೆತು ಬಿಡ್ತೀನಿ, ಎರಡನೇ ಮದುವೆ ಆಗಲ್ಲ ಅಂತ ಮೊದಲನೇ ಹೆಂಡತಿಗೆ ಮನೋಹರ್ ಮಾತು ಕೊಟ್ಟಿದ್ದ. ಮಕ್ಕಳ ಮೇಲೆ ಆಣೆ ಮಾಡಿದ್ರು ಮನೋಹರ್ ನಯನ ಮನೆಗೆ ಬರೋದನ್ನ ಮಾತ್ರ ಬಿಟ್ಟಿರ್ಲಿಲ್ಲ, ಅವಳ ಜೊತೆ ಮಲಗೋದನ್ನ ಮಾತ್ರ ತಪ್ಪಿಸ್ತಿರ್ಲಿಲ್ಲ. ಇತ್ತ ನಯನ ಮದುವೆ ಬಗ್ಗೆ ನೂರಾರು ಕನಸನ್ನ ಕಟ್ಕೊಂಡಿದ್ಲು. ಮದುವೆ ಆಗ್ಬೇಕು ಅಂತ ತಾಳಿ ಕೂಡ ತಗೊಂಡಿದ್ಲು. ದಿನ ಮನೋಹರ್ನ ಮದುವೆ ಆಗುವಂತೆ ಬಲವಂತ ಮಾಡ್ತಿದ್ಲು. ಆದ್ರೆ ಮನೋಹರ್ ದಿನಕ್ಕೊಂದು ಸಬೂಬು ಹೇಳಿ ತಪ್ಪಿಸಿಕೊಳ್ತಿದ್ದ. ಇದರಿಂದ ಕೆರಳಿದ ನಯನ, ನನಗೆ ನೀನು ಮೋಸ ಮಾಡಿದ್ರೆ ನಿನ್ ಮೇಲೆ ರೇಪ್ ಕೇಸ್ ಹಾಕ್ತೀನಿ, ನನ್ನ ಹತ್ರ ನಾವಿಬ್ರು ಜೊತೆಯಾಗಿ ತಗೊಂಡಿರೋ ಬೆತ್ತಲೆ ಫೋಟೋಗಳಿವೆ, ನಮ್ಮಿಬ್ಬರ ಹತ್ರ ಆ ವಿಡಿಯೋಗಳು ಇದಾವೆ ಅಂತ ಬ್ಲಾಕ್ ಮೇಲ್ ಮಾಡಿದ್ಲು. ನಯನ ಹೀಗೆ ಹೇಳ್ತಿದ್ದಂತೆ ಮನೋಹರ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿತ್ತು. ಎರಡನೇ ಮದುವೆಯಾದ್ರೆ ಹೆಂಡತಿ ಕೈಯಲ್ಲಿ ಸಾಯೋದು ಗ್ಯಾರಂಟಿ, ಮದುವೆ ಆಗ್ಲಿಲ್ಲ ಅಂದ್ರೆ ನಯನ ಜೈಲಿಗೆ ಕಳಿಸ್ತಾಳೆ ಅನ್ನೋ ಸಂದಿಗ್ಧತೆಯಲ್ಲೇ ಮನೋಹರ್ ಒದ್ದಾಡಿದ್ದ. ಮತ್ತೆ ಬಂದು ಹೆಂಡತಿಯ ಕಾಲಿಗೆ ಬಿದ್ದಿದ್ದ. ನಯನ ಹತ್ರ ನನ್ನ ಖಾಸಗಿ ಫೋಟೋಗಳಿವೆ, ಅದನ್ನ ಇಟ್ಕೊಂಡು ಅವಳು ನನಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ದ. ಗಂಡನ ಮಾತು ಕೇಳಿದ ಮನೋಹರ್ ಹೆಂಡತಿ ಕೆರಳಿ ಕೆಂಡವಾಗಿದ್ಲು. ಆದ್ರೆ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ಲು. ಅವಳು ನಿನ್ನ ಬಿಡಲ್ಲ, ಅವಳಿಂದ ನಿನ್ನ ಜೀವನ ಹಾಳಾಗೋದಂತೂ ಗ್ಯಾರಂಟಿ, ಹೀಗಾಗಿ ಅವಳನ್ನ ಕೊಂದೇ ಬಿಡೋಣ ಅಂತ ಮನೋಹರ್ ಹೆಂಡತಿ ಗಂಡನಿಗೆ ಐಡಿಯಾ ಕೊಟ್ಟಿದ್ಲು. ಹೆಂಡತಿಯ ಮಾತು ಕೇಳಿ ಮನೋಹರ್ ಶಾಕ್ ಆದ್ರೂ ಒಳ್ಳೆ ಐಡಿಯಾ ಅಂತ ನಯನ ಕೊಲೆಗೆ ಸರಿ ಅಂದಿದ್ದ. ಗಂಡ ಹೆಂಡತಿ ಹೀಗೆ ಪ್ಲಾನ್ ಮಾಡಿದ ಬಳಿಕ ನಯನ ಹತ್ರ ಬಂದ ಮನೋಹರ್, ನಾನು ನಿನ್ನ ಮದುವೆ ಆಗ್ತೀನಿ, ನನ್ನ ಹೆಂಡತಿ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾಳೆ, ನಾವೆಲ್ಲ ಒಟ್ಟಿಗೆ ಇರೋಣ, ನಾನು ನಿನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದ. ಮನೋಹರ್ ಮಾತು ಕೇಳಿದ ನಯನ ಖುಷಿಯಲ್ಲಿ ತೇಲಾಡಿದ್ಲು. ತನ್ನ ಅಪ್ಪ ಅಮ್ಮನ ಹತ್ರನೂ ಮದುವೆ ಬಗ್ಗೆ ಹೇಳ್ಕೊಂಡಿದ್ಲು. ಆದ್ರೆ ಇಬ್ಬರು ಮಕ್ಕಳಿರೋ ಸೆಕೆಂಡ್ ಹ್ಯಾಂಡ್ ಮದುವೆ ಆಗ್ತೀನಿ ಅಂತ ಮಗಳು ಹೇಳ್ತಿದ್ದಂತೆ ಅಪ್ಪ ಅಮ್ಮ ಬೈದು ಮಗಳಿಗೆ ಬುದ್ಧಿ ಹೇಳಿದ್ರು. ಆದ್ರೆ ನಯನ ಮಾತ್ರ ಅವನನ್ನೇ ಮದುವೆಯಾಗೋದು ಅಂತ ಹಠಕ್ಕೆ ಬಿದ್ದಿದ್ಲು. ಸಂಬಂಧಿಕರು ಸಹ ನಯನಾಗೆ ಬುದ್ಧಿ ಹೇಳಿದ್ರು, ಅವಳು ಅದಕ್ಕೆ ಕ್ಯಾರೆ ಅಂದಿರ್ಲಿಲ್ಲ. ಮನೋಹರ್ಗೆ ಫೋನ್ ಮಾಡಿದ ನಯನ, ನಿನ್ನ ಹೆಂಡ್ತಿನ ಕರ್ಕೊಂಡು ಬಾ, ನಾವಿಬ್ರು ಮದುವೆಯಾಗೋಣ, ನಮ್ಮ ಮನೆಯವರು ಯಾರು ನಮ್ಮ ಮದುವೆಗೆ ಒಪ್ತಿಲ್ಲ ಅಂತ ಹೇಳಿದ್ಲು. ಅದು 2023 ಆಗಸ್ಟ್ 12. ಮನೋಹರ್ ತನ್ನ ಹೆಂಡ್ತಿನ ಕರ್ಕೊಂಡು ನಯನ ಫ್ಲಾಟ್ಗೆ ಬಂದಿದ್ದ. ಮನೋಹರ್ ಹೆಂಡ್ತಿನ ನೋಡ್ತಿದ್ದಂತೆ ನಯನ ಖುಷಿಯಾಗಿ welcome ಮಾಡಿದ್ಲು. ಹಣೆಗೆ ಕುಂಕುಮ ಇಟ್ಟು ಒಳಗೆ ಕರ್ಕೊಂಡಿದ್ಲು. ನನ್ನ ಫ್ರೆಂಡ್ಸ್ನೆಲ್ಲ ಫೋನ್ ಮಾಡಿ ಮದುವೆಗೆ ಇನ್ವೈಟ್ ಮಾಡ್ತೀನಿ ಅಂತ ನಯನ ಹೇಳಿದ್ಲು. ಆದ್ರೆ ಮನೋಹರ್ ಹಾಗೂ ಅವನ ಹೆಂಡತಿ ಮಾತ್ರ ಬೇಡ, ಯಾಕಿಷ್ಟು ಅರ್ಜೆಂಟು, ಯಾರನ್ನು ಕರಿಬೇಡ, ಅವರೆಲ್ಲ ಬಂದ್ರೆ ನಮಗೆ ಇರುಸು ಮುರುಸಾಗುತ್ತೆ ಅಂತ ಹೇಳಿದ್ಲು. ಸರಿ ಅಂತ ನಯನ ಸುಮ್ಮನಾಗಿದ್ಲು. ಹಾಲ್ನಲ್ಲಿ ಗಂಡ ಹೆಂಡತಿಯನ್ನ ಕೂರಿಸಿದ ನಯನ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಬಾತ್ರೂಮ್ಗೆ ಹೋಗಿದ್ಲು. ಇತ್ತ ಮನೋಹರ್ ಹಾಗೂ ಅವನ ಹೆಂಡತಿ ನಯನ ಕತೆ ಮುಗಿಸೋಕೆ ರೆಡಿಯಾಗಿದ್ರು. ನಯನ ಸ್ನಾನ ಮಾಡ್ಕೊಂಡು ಬಂದು ಮೇಕಪ್ ಮಾಡ್ಕೊಳ್ಳೋಕೆ ಮಿರರ್ ಮುಂದೆ ಬಂದು ಕೂತಿದ್ಲು. ಆಗ ಹಿಂದೆಯಿಂದ ಬಂದ ಮನೋಹರ್ ಅವಳ ಕುತ್ತಿಗೆಗೆ ಚಾಕುವಿನಿಂದ ಇರಿದಿದ್ದ. ನಯನ ಜೋರಾಗಿ ಚೀರಿಕೊಳ್ತಿದ್ದಂತೆ ಮನೋಹರ್ ಹೆಂಡತಿ ನಯನ ಬಾಯಿಗೆ ಬಟ್ಟೆ ತುರುಕಿ ಗಟ್ಟಿಯಾಗಿ ಬಾಯಿ ಮುಚ್ಚಿದ್ಲು. ಹೆಂಡತಿ ಸಾಥ್ ಕೊಡ್ತಿದ್ದಂತೆ ಮನೋಹರ್ ನಯನಾಗೆ ಮನಸ್ಸೋ ಇಚ್ಛೆ ಚಾಕುವನ್ನ ಇರಿದಿದ್ದ. ಈ ಘೋರ ಕೃತ್ಯವನ್ನ ಮನೋಹರ್ 3 ವರ್ಷದ ಮಗಳು ಕಣ್ಣಾರೆ ನೋಡಿದ್ಲು. ಹೀಗೆ ಗಂಡ ಹೆಂಡತಿ ಇಬ್ರು ಸೇರಿ ನಯನಾಳನ್ನ ಕೊಂದಿದ್ದು ಅಲ್ಲದೆ ಅವಳ ಮೃತದೇಹವನ್ನ ಒಂದು ದೊಡ್ಡ ಸೂಟ್ ಕೇಸ್ಗೆ ತುಂಬಿ ಪ್ಯಾಕ್ ಮಾಡಿದ್ರು. ನಯನ ಬಾಡಿ ಇದ್ದ ಬ್ಯಾಗ್ ಹಿಡ್ಕೊಂಡು ಇಬ್ರು ಗುಜರಾತ್ನ ತಮ್ಮ ಸ್ವಗ್ರಾಮಕ್ಕೆ ಹೊರಟಿದ್ರು. ರೈಲಿನಲ್ಲಿ ಟ್ರಾವೆಲ್ ಮಾಡ್ತಿದ್ದ ಮನೋಹರ್ ಮಾರ್ಗ ಮಧ್ಯೆ ಡೆಡ್ ಬಾಡಿ ಇದ್ದ ಸೂಟ್ ಕೇಸ್ನ ರೈಲಿನಿಂದ ಕೆಳಕ್ಕೆ ಎಸೆದಿದ್ದ. ಬಳಿಕ ಊರು ಸೇರ್ಕೊಂಡಿದ್ದ ಕಿಲಾಡಿ ಕಪಲ್ಸ್ ತಮಗೇನು ಗೊತ್ತಿಲ್ಲ ಅನ್ನೋ ತರ ಹಾಯಾಗಿದ್ರು. ಇನ್ನು 15 ದಿನಗಳಾದ್ರೂ ನಯನ ಸುಳಿವಿರ್ಲಿಲ್ಲ. ಕುಟುಂಬಸ್ಥರು, ಫ್ರೆಂಡ್ಸ್ ನಯನ ಮೊಬೈಲ್ಗೆ ಕಾಲ್ ಮೇಲೆ ಕಾಲ್ ಮಾಡಿದ್ರು ಏನೂ ಪ್ರಯೋಜನವಾಗಿರ್ಲಿಲ್ಲ. ಇದೇ ಆತಂಕದಲ್ಲಿ ನಯನ ಪೋಷಕರು ಯುಪಿಯಿಂದ ಮುಂಬೈಗೆ ಓಡೋಡಿ ಬಂದಿದ್ರು. ಮಗಳಿದ್ದ ಫ್ಲಾಟ್ ಹತ್ರ ಬಂದ್ರೆ ಬೀಗ ಹಾಕಿರೋದು ನೋಡಿ ಶಾಕ್ ಆಗಿದ್ರು. ಕೊನೆಗೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ತನಿಖೆಯ ಅಖಾಡಕ್ಕೆ ಇಳಿದ ಪೊಲೀಸರು ಸಿಸಿಟಿವಿ ಜಾಲಾಡ್ತಿದ್ದಂತೆ ಮನೋಹರ್ ಹಾಗೂ ತನ್ನ ಪತ್ನಿ ಮಕ್ಕಳ ಜೊತೆ ಖಾಲಿ ಕೈಯಲ್ಲಿ ಬಂದು ಲಗೇಜ್ ಸಮೇತ ಹೊರಗೆ ಹೋಗ್ತಿರೋದು ಪೊಲೀಸರ ಕಣ್ಣಿಗೆ ಬಿದ್ದಿತ್ತು. ಆಗ ಮನೋಹರ್ ಹಾಗೂ ನಯನ ಲವ್ ಸ್ಟೋರಿಯನ್ನ ಈಕೆಯ ಪೋಷಕರು ಪೊಲೀಸರ ಹತ್ರ ಹೇಳ್ತಿದ್ದಂತೆ ಅವನನ್ನ ಪತ್ತೆ ಹಚ್ಚೋಕೆ ಮುಂದಾಗಿದ್ರು. ಕೊನೆಗೆ ಪೊಲೀಸರು ಮನೋಹರ್ ಫೋನ್ ನಂಬರ್ನ ಟ್ರ್ಯಾಕ್ ಮಾಡಿ ಜೈಲಿಗೆ ಕರ್ಕೊಂಡು ಬಂದು ಕೂರಿಸಿದ್ರು. ಆಗ್ಲೇ ಮನೋಹರ್ ಇದ್ದ ವಿಷಯವನ್ನ ಬಾಯ್ಬಿಟ್ಟಿದ್ದ. ನನ್ನ ಹೆಂಡತಿ ಹಾಗೂ ಗರ್ಲ್ ಫ್ರೆಂಡ್ ನಡುವೆ ನಾನು ನಲುಗಿ ಹೋಗಿದ್ದೆ. ಮದುವೆ ಆಗಲ್ಲ ಅಂದ್ರೆ ನಯನ ರೇಪ್ ಕೇಸ್ ಹಾಕ್ತಿದ್ಲು. ಮದುವೆ ಆದ್ರೆ ನನ್ನ ಹೆಂಡತಿ ನನ್ನೇ ಕೊಲೆ ಮಾಡಿ ಬಿಡ್ತಿದ್ಲು. ಹೀಗಾಗಿ ಬೇರೆ ದಾರಿ ಇಲ್ಲದೆ ನನ್ನ ಹೆಂಡತಿ ಕಾಟಕ್ಕೆ ಬೇಸತ್ತು ಈ ಕೊಲೆ ಮಾಡ್ದೆ ಅಂತ ಮನೋಹರ್ ನಿಜವನ್ನ ಒಪ್ಕೊಂಡಿದ್ದ. ಕೊನೆಗೆ ಇದೇ ಕೇಸಲ್ಲಿ ಮನೋಹರ್ ಜೊತೆಗೆ ಅವನ ಹೆಂಡತಿ ಕೂಡ ಜೈಲು ಸೇರಿದ್ರೆ ಇತ್ತ ಅಪ್ಪ ಅಮ್ಮ ಮಾಡಿದ ತಪ್ಪಿಗೆ ಇಬ್ರು ಮಕ್ಕಳು ಅನಾಥರಾದ್ರು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.